ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ. ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ. ನಡೆಯುವುದು ಉತ್ತಮವು ಅಗಲಿ ದೂರ. ನುಡಿದು ಹೋದರೆ ದುಡುಕಿ ಹಿಂದೆಗೆಯಲಾಗುವುದೇ ಕೆಡಿಸುವುದು ಮನಸ್ಸುಗಳ ಬಹಳ ಬೇಗ. ನುಡಿದು ಹೋದರೆ ದುಡುಕಿ ಹಿಂದೆಗೆಯಲಾಗುವುದೇ ಕೆಡಿಸುವುದು ಮನಸ್ಸುಗಳ ಬಹಳ ಬೇಗ. ಕೆಡಿಸುವುದು ಮನಸ್ಸುಗಳ ಬಹಳ ಬೇಗ. ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ. ನಡೆಯುವುದು ಉತ್ತಮವು ಅಗಲಿ ದೂರ. ಕಣ್ಣೀರು ಹರಿಸಿದರೆ ಮನೆಗೆಂದು ಶುಭವಲ್ಲ ಮನೆಯಲ್ಲಿ ನಗುವಿರಲಿ ಅದುವೆ ಬೆಳಕು. ಕಣ್ಣೀರು ಹರಿಸಿದರೆ ಮನೆಗೆಂದು ಶುಭವಲ್ಲ ಮನೆಯಲ್ಲಿ ನಗುವಿರಲಿ ಅದುವೆ ಬೆಳಕು. ಮನೆಯಲ್ಲಿ ನಗುವಿರಲಿ ಅದುವೆ ಬೆಳಕು. ಮನೆಯು ಸಣ್ಣದೇ ಇರಲಿ ಮನಕಿರಲಿ ವೈಶಾಲ್ಯ ಮನವು ಮುರಿದರೆ ಮುಂದೆ ಬಹಳ ತೊಡಕು. ಮನೆಯು ಸಣ್ಣದೇ ಇರಲಿ ಮನಕಿರಲಿ ವೈಶಾಲ್ಯ ಮನವು ಮುರಿದರೆ ಮುಂದೆ ಬಹಳ ತೊಡಕು. ಮನವು ಮುರಿದರೆ ಮುಂದೆ ಬಹಳ ತೊಡಕು. ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ. ನಡೆಯುವುದು ಉತ್ತಮವು ಅಗಲಿ ದೂರ. ಹೊಣೆಯರಿತು ಬೆಳಗುವುದು ಮನೆ ದೇವರಿಗೆ ದೀಪ ಕೊನೆಗಿರಲಿ ಸಂತೆಗುಡಿ ಹಣ್ಣು ಕಾಯಿ. ಹೊಣೆಯರಿತು ಬೆಳಗುವುದು ಮನೆ ದೇವರಿಗೆ ದೀಪ ಕೊನೆಗಿರಲಿ ಸಂತೆಗುಡಿ ಹಣ್ಣು ಕಾಯಿ. ಕೊನೆಗಿರಲಿ ಸಂತೆಗುಡಿ ಹಣ್ಣು ಕಾಯಿ. ನೆನಪುಗಳ ಕನಸುಗಳು ಅನುಭವವ ನೀಡುವವು ಪೂರ್ಣತೆಯ ಒದಗಿಸಲು ಹಲವು ದಾರಿ. ನೆನಪುಗಳ ಕನಸುಗಳು ಅನುಭವವ ನೀಡುವವು ಪೂರ್ಣತೆಯ ಒದಗಿಸಲು ಹಲವು ದಾರಿ. ಪೂರ್ಣತೆಯ ಒದಗಿಸಲು ಹಲವು ದಾರಿ. ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ. ನಡೆಯುವುದು ಉತ್ತಮವು ಅಗಲಿ ದೂರ. ನೆರಳಿದ್ದ ಮರ ಚಂದ ಸ್ವರ ಚಂದ ಕೋಗಿಲೆಗೆ ನೀರು ತುಂಬಿದ ಬಾವಿ ಭುವನ ಭಾಗ್ಯ.
ನೆರಳಿದ್ದ ಮರ ಚಂದ ಸ್ವರ ಚಂದ ಕೋಗಿಲೆಗೆ ನೀರು ತುಂಬಿದ ಬಾವಿ ಭುವನ ಭಾಗ್ಯ ನೀರು ತುಂಬಿದ ಬಾವಿ ಭುವನ ಭಾಗ್ಯ. ಸರಳತೆಯ ಸಂತೃಪ್ತಿ ಭಾರವನ್ನು ಇಳಿಸುವುದು ದೊರಕುವುದು ಸುಖ ಶಾಂತಿ ಸೌಭಾಗ್ಯವು. ಸರಳತೆಯ ಸಂತೃಪ್ತಿ ಭಾರವನ್ನು ಇಳಿಸುವುದು ದೊರಕುವುದು ಸುಖ ಶಾಂತಿ ಸೌಭಾಗ್ಯವು ದೊರಕುವುದು ಸುಖ ಶಾಂತಿ ಸೌಭಾಗ್ಯವು. ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ ನಡೆಯುವುದು ಉತ್ತಮವು ಅಗಲಿ ದೂರ. ನುಡಿದು ಹೋದರೆ ದುಡುಕಿ ಹಿಂದೆಗೆಯಲಾಗುವುದೆ ಕೆಡಿಸುವುದು ಮನಸ್ಸುಗಳ ಬಹಳ ಬೇಗ. ನುಡಿದು ಹೋದರೆ ದುಡುಕಿ ಹಿಂದೆಗೆಯಲಾಗುವುದೆ ಕೆಡಿಸುವುದು ಮನಸ್ಸುಗಳ ಬಹಳ ಬೇಗ ಕೆಡಿಸುವುದು ಮನಸ್ಸುಗಳ ಬಹಳ ಬೇಗ. ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ ನಡೆಯುವುದು ಉತ್ತಮವು ಅಗಲಿ ದೂರ. ಮೂಡಿದರೆ ಮನದಲ್ಲಿ ತಡೆಯಲಾರದ ಮುನಿಸು ನಡೆಯುವುದು ಉತ್ತಮವು ಅಗಲಿ ದೂರ ನಡೆಯುವುದು ಉತ್ತಮವು ಅಗಲಿ ದೂರ ನಡೆಯುವುದು ಉತ್ತಮವು ಅಗಲಿ ದೂರ ನಡೆಯುವುದು ಉತ್ತಮವು ಅಗಲಿ ದೂರ.